ಪ್ರೀತಿ ವೀಕ್ಷಕರೇ, ಯಾರೆಲ್ಲ ಕೃಷಿ diploma ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅವರಿಗೆ ಒಂದು ಒಳ್ಳೆಯ ಅವಕಾಶವನ್ನ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಒದಗಿಸ್ಕೊಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಡ್ಮಿಷನ್ ನ ಕಾಲ್ ಮಾಡಿದೆ. ಎರಡು ವರ್ಷದ diploma ಕೋರ್ಸ್ ಅದು. ಆಸಕ್ತರು ಯಾರಿದ್ದೀರೋ ಬೇಗ ಅರ್ಜಿಯನ್ನ ಸಲ್ಲಿಸಿ. ಇತ್ತೀಚೆಗೆ ಕೃಷಿ ಅಂತಕ್ಕಂಥದ್ದು ಬಹಳ ಬೇಡಿಕೆಯ ಒಂದು ಅಧ್ಯಯನದ ಸ್ಟ್ರೀಮ್ ಆಗಿದೆ. ಇದರಲ್ಲಿ ಅಧ್ಯಯನ ಮಾಡಿದವರಿಗೆ ಹಲವಾರು ಕಡೆ ಅವಕಾಶಗಳು ಕೂಡ ಹೆಚ್ಚಿವೆ. ಜೊತೆಗೆ ಒಳ್ಳೆಯ ಕೃಷಿಕ ಆಗ್ಬೇಕು ಅಂದ್ರೆ ಈ ಡಿಗ್ರಿಗಳು ಬಹಳ ಬೇಕಾಗ್ತವೆ. ಪ್ರೀತಿ ವೀಕ್ಷಕರೇ, ಇತ್ತೀಚೆಗೆ ರೈತಾಪಿ ವರ್ಗದ ಕಡೆನೂ ಕೂಡ ಎಷ್ಟೋ ಮಂದಿ ಒಲವನ್ನ ತೋರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಡಿಗ್ರಿಗಳು, ಡಿಪ್ಲೊಮಾಗಳಿದ್ರೆ ಇನ್ನೂ ಕೂಡ ಮೌಲ್ಯ ಜಾಸ್ತಿ ಆಗ್ತದೆ. ಅವರು ಮಾಡುವ ಕೆಲಸಕ್ಕೆ ಒಂದು ದೊಡ್ಡ ಮಟ್ಟದ ಮಾಹಿತಿ ದೊರಕುತ್ತೆ. ಅವರು ಒಂದು ಟೆಕ್ನಾಲಜಿಯನ್ನ ಅಡಾಪ್ಟ್ ಮಾಡಿಕೊಂಡು ಕೃಷಿಯನ್ನ ಬೆಳೆಸಬಹುದು. ಈ ಹಿನ್ನೆಲೆಯಲ್ಲಿ ಈ ಕೋರ್ಸ್ಗಳು ಬಹಳ ಮುಖ್ಯ ಆಗ್ತವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಸ್ಕೊಳ್ಬಹುದು. ಬನ್ನಿ ಹಾಗಾದ್ರೆ ಲಾಸ್ಟ್ ಡೇಟ್ ಯಾವಾಗ, ಹೇಗೆ ಅಪ್ಲೈ ಮಾಡ್ಬೇಕು, ಅರ್ಜಿ ಎಲ್ಲಿ ಸಿಗುತ್ತೆ, ಈ ವಿಚಾರಗಳನ್ನ ನಾನು ನಿಮಗೆ ತಿಳಿಸಕ್ ಹೋಗ್ತೇನೆ. ಜೊತೆಗೆ ಎಷ್ಟೋ ಜನ ಕೃಷಿಗೆ ಬರಬೇಕು, diploma ಮಾಡ್ಬೇಕು, ಡಿಗ್ರಿ ಮಾಡ್ಬೇಕು ಅನ್ನೋರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ, ಶೇರ್ ಮಾಡಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎರಡು ವರ್ಷಕ್ಕೆ ಸಂಬಂಧಿಸಿದಂತೆ ಯಾರು diploma ಮಾಡಬೇಕು ಅಂತ ಬಯಸ್ತಾರೋ ಅವರಿಗೆ ಕೃಷಿ ವಿಶ್ವವಿದ್ಯಾಲಯ ಅಪ್ಲಿಕೇಶನ್ ನ ಕಾಲ್ ಮಾಡಿದೆ. ಎಲಿಜಿಬಿಲಿಟಿ ಏನು ಅಂತ ನೋಡೋದಾದ್ರೆ, ವಿದ್ಯಾರ್ಥಿಯು ಎಸ್ ಎಲ್ ಸಿ ಯನ್ನ ಪಾಸ್ ಮಾಡಿರ್ಬೇಕು, ಕನ್ನಡವನ್ನ ಪ್ರಥಮ ಭಾಷೆಯಾಗಿ ಅಭ್ಯಾಸ ಮಾಡಿರ್ಬೇಕು. ಸಾಮಾನ್ಯವಾಗಿ ಎಸ್ ಎಲ್ ಸಿ ನಲ್ಲಿ ನಲವತ್ತೈದು ಪರ್ಸೆಂಟ್ ತೆಗೆದಿರ್ಲೇಬೇಕು. S C S T ಕ್ಯಾಟಗರಿವನ್ನು ನಲವತ್ತು ಪರ್ಸೆಂಟ್ ಇದ್ರೆ ಸಾಕು. ಇನ್ನು ಏಜ್ ಎಷ್ಟಾಗಿರ್ಬೇಕು ಅಂತ ನೋಡೋದಾದ್ರೆ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹತ್ತೊಂಬತ್ತು ವರ್ಷ ಮೀರಿರಬಾರ್ದು. ಮತ್ತೆ ಕೃಷಿಕರ ಮಕ್ಕಳಾಗಿದ್ರೆ ಐವತ್ತು ಪರ್ಸೆಂಟ್ ಸೀಟು ರಿಸರ್ವ್ ಇದೆ. ಇನ್ನು ಅರ್ಜಿ ಶುಲ್ಕ ಎಷ್ಟಿದೆ ಅಂತ ನೀವು ಕೇಳೋದಾದ್ರೆ, ಸಾಮಾನ್ಯ ವರ್ಗದವರಿಗೆ ಐದು ನೂರು ರೂಪಾಯಿಗಳು ಅರ್ಜಿ ಶುಲ್ಕವಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಕ್ಯಾಟಗರಿ ಒನ್ ಅವರು ಇನ್ನೂರ ಐವತ್ತು ರೂಪಾಯಿಗಳನ್ನ ಕಟ್ಟಬೇಕಾಗುತ್ತೆ. ಮತ್ತೆ ಅರ್ಜಿ ಶುಲ್ಕವನ್ನ ಹೇಗೆ ಕಟ್ಟಬೇಕು ಅಂತ ನೀವು ಕೇಳೋದಾದ್ರೆ ಡಿ ಡಿ ಎ ಮೂಲಕ ಕಟ್ಟಬೇಕಾಗತ್ತೆ. ಯಾವ್ದಾದ್ರು ನ್ಯಾಷನಲೈಸ್ಡ್ ಬ್ಯಾಂಕ್ ನಲ್ಲಿ ಕಾಂಪ್ಟ್ರೋಲರ್ ಯು ಎ ಎಸ್ ಬ್ಯಾಂಗ್ಳೂರು ಇವರ ಹೆಸರಿನಲ್ಲಿ ಡಿ ಡಿಯನ್ನ ತೆಗಿಬೇಕಾಗತ್ತೆ. ಜೊತೆಗೆ ಏನೇನ್ ಡಾಕ್ಯುಮೆಂಟ್ ಬೇಕು ಅದನ್ನೆಲ್ಲವನ್ನ ಅಪ್ಲಿಕೇಶನ್ ಜೊತೆನಲ್ಲಿ ಹಾಕ್ಬೇಕಾಗತ್ತೆ. ಎಲ್ಲ ಡಾಕ್ಯುಮೆಂಟು ರೆಡಿ ಇವೆ ಅನ್ನುವಂತ ಸಂದರ್ಭದಲ್ಲಿ ಕುಲಸಚಿವರು, ಕೃಷಿ ವಿಶ್ವವಿದ್ಯಾನಿಲಯ, gkvk Bengaluru ಐದು ಆರು ಸೊನ್ನೆ ಸೊನ್ನೆ ಆರು ಐದು ಇಲ್ಲಿಗೆ ಕಳ್ಸಿಕೊಡ್ಬೇಕಾಗತ್ತೆ. ನೀವು ಅಂಚೆ ಮೂಲಕ ಆದ್ರೂ ಕಳ್ಸಿಕೊಡ್ಬೋದು ಅಥವಾ ಖುದ್ದಾಗಿ ನೀವು ಬಂದು ಅಪ್ಲಿಕೇಶನ್ ಕೊಡ್ಬೋದು. ಇನ್ನು ಬೇಕಾಗುವ ಡಾಕ್ಯುಮೆಂಟ್ ಅನ್ನ ನೋಡೋದಾದ್ರೆ ಡಿಡಿಯ ಜೊತೆನಲ್ಲಿ ಹತ್ತನೇ ತರಗತಿಯ ಅಂಕಪಟ್ಟಿ ಇರಬೇಕು, ಒಂದರಿಂದ ಹತ್ತನೇ ತರಗತಿಯ ವ್ಯಾಸಂಗ ಪ್ರಮಾಣ ಪತ್ರ ಇರಬೇಕು, ಕನ್ನಡ ಮಾಧ್ಯಮದಲ್ಲಿ ಓದಿದೀವಿ ಅಂತ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಇರಬೇಕು, ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರ ಇರಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು, ವ್ಯವಸಾಯಗಾರರಾಗಿದ್ರೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಗಾಗಿ ವ್ಯವಸಾಯ ದೃಢೀಕರಣ ಪತ್ರವನ್ನ ಮಾಡಿಸಿರ್ಬೇಕು, ಯಾರಾದ್ರೂ ಸ್ಯಾಲರಿ ತೆಗೆದುಕೊಳ್ತಕ್ಕಂಥವರ ಮಕ್ಕಳಾಗಿದ್ರೆ ಸ್ಯಾಲರಿ ಸರ್ಟಿಫಿಕೇಟ್ ಇರಬೇಕು, ಒಂದು ಆಧಾರ್ ಕಾರ್ಡ್ ನ ನಕಲು ಪ್ರತಿ ಇರಬೇಕು, three seventy one J Kalyana Karnataka reservation ಬೇಕಾಗಿದ್ರೆ ರಿಸರ್ವೇಶನ್ ಸರ್ಟಿಫಿಕೇಟ್ ಇರಬೇಕು. ಇನ್ನು ವಿಶೇಷ ವರ್ಗಗಳ ಪ್ರಮಾಣ ಪತ್ರಗಳನ್ನ ಏನಾದ್ರು ನೀವು ಹಾಕ್ತೀರಿ ಅಂತ ಹೇಳಿದ್ರೆ ಕ್ರೀಡೆ ಆಗ್ಬೋದು, ಮತ್ತೆ ಯೋಧರ ಮಕ್ಕಳಾಗಿರ್ಬೋದು, ಮಾಜಿ ಯೋಧರ ಮಕ್ಕಳಾಗಿರ್ಬೋದು, ಆಂಗ್ಲೋ ಇಂಡಿಯನ್ ಆಗಿರ್ಬೋದು, ಅಥವಾ ಅಂಗವಿಕಲ ಅಥವಾ ಅಂಗವಿಕಲ ಸರ್ಟಿಫಿಕೇಟ್ ಇರ್ತಕ್ಕಂಥ ಮಕ್ಕಳಾಗ್ಬೋದು. ಹೀಗೆ ವಿಶೇಷ ಕೋಟಾದಡಿಯು ಕೂಡ ನೀವು ಅಪ್ಲೈ ಮಾಡಬಹುದು. ಇದಿಷ್ಟು ಡಾಕ್ಯುಮೆಂಟ್ ಅನ್ನ ನೀವು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನು ಡೇಟ್ ಗಳನ್ನ ನೋಡೋದಾದ್ರೆ ಅರ್ಜಿ ಸಲ್ಲಿಕೆಯ ಆರಂಭ ದಿನ ಜೂನ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಆಲ್ರೆಡಿ ಅರ್ಜಿಯನ್ನ ಹಾಕ್ಬೋದು ನೀವು. ಇನ್ನು ಅರ್ಜಿ ಸಲ್ಲಿಕೆ ಕೊನೆಯ ದಿನ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಆದಷ್ಟು ಬೇಗ ಅರ್ಜಿಯನ್ನ ಹಾಕಿ. ಇನ್ನು ಡಿಡಿ ತೆಗೆಯಲು ಕೂಡ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನ ಇದೆ. ಇನ್ನು ನೀವು ಕಳಿಸಿದಂತ ಅರ್ಜಿಯನ್ನ ಪರಿಶೀಲನೆ ನಡೆಸೋದು ಇಪ್ಪತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಇನ್ನು ಅರ್ಹತಾ ಪಟ್ಟಿಯನ್ನ ಪ್ರಕಟಣೆ ಮಾಡುವ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಇನ್ನು ಆಯ್ಕೆಯಾದವರ ಮೊದಲ ಅರ್ಹತಾ ಪಟ್ಟಿಯನ್ನ ಹಾಕ್ಲಿಕ್ಕೆ ಹದಿನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಎರಡನೇ ಪಟ್ಟಿಯನ್ನ ಹಾಕ್ಲಿಕ್ಕೆ ಇಪ್ಪತ್ತೈದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಈ ಸೆಮಿಸ್ಟರ್ ನ ಆರಂಭ ಮಾಡಲು ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಆಸಕ್ತ ವಿದ್ಯಾರ್ಥಿಗಳು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ವೆಬ್ಸೈಟ್ಗೂ ಕೂಡ ಹೋಗಿ ಡೀಟೇಲ್ಸ್ ಅನ್ನ ನೋಡಬಹುದು. ನಿಮ್ಗೇನಾದ್ರೂ ಅದನ್ನ ಸರ್ಚ್ ಮಾಡಕ್ಕಾಗಿಲ್ಲ ಅಂತ ಹೇಳಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ. ಆ ಮೂಲಕ ನೀವು ವೆಬ್ಸೈಟ್ಗೆ ಎಂಟ್ರಿ ಆಗಿ ನಿಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಮಾಡೋದು ಮತ್ತೆ ನೋಟಿಫಿಕೇಶನ್ ಡೌನ್ಲೋಡ್ ಮಾಡೋದು ಇವೆಲ್ಲವನ್ನ ನೀವು ಮಾಡ್ಕೋಬಹುದು. ಡೀಟೇಲ್ಸ್ ಅನ್ನ ನೋಡ್ಕೊಂಡು ಆ ನಂತರದಲ್ಲಿ ಅಪ್ಲಿಕೇಶನ್ ಹಾಕಿ. ಇನ್ನೇನಾದ್ರೂ ನಿಮ್ಗೆ ವಿಚಾರಗಳು ಬೇಕು ಅಂತ ಅನ್ಸಿದ್ದಲ್ಲಿ ತಪ್ಪದೆ ಒಂದು ಕಾಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ವಿಡಿಯೋನ ಮಾಡ್ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಇದು ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.